ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಮಂಜರ ನೇತ್ರದಲ್ಲಿ ಉಭಯ ಚಂದ್ರರ ಕಾಂಬವರಾರೋ, ಕಂಡುದ ಶಶಿ ರವಿ ಕರದಲ್ಲಿ ಪಿಡಿದು ಅಗ್ನಿಯ ಮುಖಕ್ಕೆ ಸಲ್ಲಿಸುವರಲ್ಲದೆ ಲಿಂಗಮುಖಕ್ಕೆ ಸಲ್ಲಿಸುವರಾರೋ. ತದನಂತರ ಪ್ರಾಣಲಿಂಗಕ್ಕೆ ಕೊಟ್ಟುಕೊಂಬಲ್ಲಿ ನಿರಂತರ ಸಾವಧಾನಿ ಗುಹೇಶ್ವರ ನಿಮ್ಮ ಪ್ರಸಾದಿ. ಈ ವಚನದ ಸಾರ ಹೀಗಿದೆ. ಅನಿಮಿಷ ದೃಷ್ಟಿಯಿಂದ ಇಷ್ಟಲಿಂಗವನ್ನು ಅವಲೋಕಿಸುತ್ತಾ ಪ್ರಾಣಲಿಂಗವನ್ನು ಕಾಣಬೇಕು. ಎಡಹಸ್ತದಲ್ಲಿ ಲಿಂಗವನ್ನು ಹಿಡಿದು ಬಲಹಸ್ತದಿಂದ ಪ್ರಸಾದವನ್ನು ಲಿಂಗಾರ್ಪಿತಗೊಳಿಸಬೇಕಾದವರು ಮತ್ತು ಲಿಂಗದ ಮುಖ ಜಂಗಮಕ್ಕೆ ಸಲ್ಲಿಸಬೇಕಾದವರು ಹೊಟ್ಟೆಯ ಹಸಿವನ್ನು ಇಂಗಿಸಿಕೊಳ್ಳುವರು. ಆದರೆ ಪ್ರಸಾದಿಗಳಾದವರು ಇಷ್ಟಲಿಂಗಕ್ಕೆ ಪದಾರ್ಥವನ್ನು ಅರ್ಪಿಸಿದ ನಂತರ ಪ್ರಾಣಲಿಂಗಕ್ಕೆ ಸಮರ್ಪಿಸಿ ಸ್ವೀಕರಿಸುವಲ್ಲಿ ನಿರಂತರ ಎಚ್ಚರವಾಗಿರುತ್ತಾರೆ ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಕನಸು ನನಸಾಗದೇ ಇದ್ದಾಗ ನೋವುಂಟಾಗುವುದು ಸಹಜ. ಆದರೆ ಹಾಗಂತ ಕನಸು ಕಾಣುವುದನ್ನು ನಿಲ್ಲಿಸಬಾರದು. ಹೊಸ ಪ್ರಯತ್ನಗಳನ್ನು ಮಾಡುತ್ತಿರಬೇಕು. ಬುದ್ಧಿಗೆ ಕಾರಣ ಬೇಕು, ಸಂಬಂಧ ಬೇಕು. ಹಾಗಾಗಿಯೇ ನಾವು ಇಷ್ಟ ಮಿತ್ರರಿಗೆ ಶುಭ ಹಾರೈಸುವಾಗ ಬುದ್ಧಿಗಿಂತ ಹೃದಯವನ್ನು ಹೆಚ್ಚಾಗಿ ಉಪಯೋಗಿಸೋಣ. ಶರಣು ಶರಣಾರ್ಥಿಗಳು.